ರಾಜ್ಯ ಮತ್ತೆ ದೇಶ ಕಂಡಂತ ಮಹಾನ್ ನಾಯಕರು, ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ವಿದೇಶಾಂಗ ಸಚಿವರು ಆದಂತ ಎಸ್.ಎಂ. ಕೃಷ್ಣಜಿ ಅವರ ಒಂದು ಸಾವಿನ ವಿಷಯ ಕಂಡು ಎಲ್ಲರಿಗೂ ಆಘಾತವಾದಂತ ವಿಚಾರ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನಿಂದ ನಮ್ಮ ರಾಜ್ಯಕ್ಕೆ ಅಪಾರವಾದಂತಹ ಒಂದು ಕೊಡುಗೆ. ಬಹಳ ಮುಖ್ಯವಾಗಿ ಏನೋ ಹೇಳ್ಬೇಕು ಅಂತಂದ್ರೆ, ಆಗಿನ ಕಾಲದಲ್ಲಿ ಕೆಂಗಲ್ ಹನುಮಂತಯ್ಯವರು ಒಂದು ವಿಧಾನಸೌಧ ಕಟ್ಟಿದ್ರು. ಈಗಿನ ಒಂದು ಇದರಲ್ಲಿ ಅದೇ ಪಥದಲ್ಲಿ ಅದೇ ಒಂದು ನಕ್ಷೆಯಲ್ಲಿ ವಿಕಾಸಸೌಧವನ್ನ ನಾವು ಇವತ್ತು ಅವ್ರನ್ನ ನೆನೆಸ್ಕೊಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿಗೆ ಅವ್ರದ್ದೇ ಆದಂತ ಅಪಾರವಾದ ಕೊಡುಗೆ, IT BT ಇರ್ಬೋದು, ಎಲ್ಲ ಉತ್ತಮವಾದ ಇವತ್ತೇನ್ ಫ್ಲೈಓವರ್ ಇರ್ಬೋದು, ನಮ್ಮ ಬೆಂಗಳೂರಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರ್ಬೋದು, ಈ ಒಂದು ಸೇವೆ ಅಪಾರವಾದಂತ ಒಂದು ಸೇವೆಯನ್ನ ಸಲ್ಲಿಸಿ ಇವತ್ತು ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ನಾವು ಅವರಿಗೆಲ್ಲ ಇವತ್ತಿನ ದಿನ ನಮ್ಮ ನಾಗರಬಾವಿ ನಾಗರಿಕ ಹಿರಿಯ ವೇದಿಕೆ ವತಿಯಿಂದ ಇವತ್ತು ಅವ್ರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಅರ್ಪಿಸಿ ಅವರಿಗೆ ನಮ್ಮ ಎಲ್ಲರ ಹಿರಿಯರ ಒಂದು ನಮನಗಳನ್ನು ನಾವು ಸಲ್ಲಿಸಿ, ಇದೀಗ ಇಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಮುಖಂಡರುಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಇವತ್ತು ಅವರು 3 ಗಂಟೆಗೆ ಮದ್ದೂರಿನಲ್ಲಿ ಸೋಮನಹಳ್ಳಿಯಲ್ಲಿ ಒಂದು ಅಂತ ಅವ್ರದ್ದು ಒಂದು ಕ್ರಿಯೆ ಇದೆ, ತಾವು ಯಾರನ್ನ ಹೋಗೋಂಗಿದ್ರೆ ತಾವು 3 ಗಂಟೆಗೆ ಇಲ್ಲಿಂದ ಹೋಗ್ಬೋದು ಅಂತ ಹೇಳಿ ಅವ್ರಿಗೆ ಅವ್ರನ್ನ ಹೇಳ್ತಾ ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸೊ ನಿನ್ನೆ ಆಗಲಿ ಸೊ ಅವರ ಕುಟುಂಬಕ್ಕೆ ಒಂದು ದುಃಖ ಭರಿಸುವಷ್ಟು ಶಕ್ತಿ ಭಗವಂತ ಕೊಡ್ಲಿ ಅಂತ ಹೇಳಿ ಕೇಳ್ಕೊಳ್ತೇವೆ. ಇವತ್ತು ನಮ್ಮ ಬೆಂಗಳೂರು ಇವತ್ತೇನು ಈ ಒಂದು ಮಟ್ಟದಲ್ಲಿ ಬೆಳೆದಿದೆ ಅನ್ನೋದಕ್ಕೆ ಕಾರಣ ನಮ್ಮ ಪೂಜ್ಯರು ಹಾಗೂ ಹಿರಿಯರು ಹಾಗೂ ನಮ್ಮ ಹಿರಿಯ ಮುಖಂಡರು. ಸೊ ಎಸ್.ಎಂ. ಕೃಷ್ಣ ಅವರು IT BTಗೆ ಅವರದೇ ಆದಂಥ ಒಂದು ಒತ್ತನ್ನು ಕೊಟ್ಟು ಇವತ್ತು ಎಷ್ಟೋ ಒಂದು ಉದ್ಯೋಗ ಸೃಷ್ಟಿ ಮಾಡಿದ್ದಾರೆ. ಇವತ್ತು ಆ ಹಿನ್ನೆಲೆಯಲ್ಲಿ ಬೆಂಗಳೂರು ತುಂಬಾ ಅಭಿವೃದ್ಧಿಯಾಗಿ ಲಕ್ಷಾಂತರ ಜನಕ್ಕೆ ಉದ್ಯೋಗ ಸೃಷ್ಟಿಯಾಗಿದೆ. ನಿಜವಾಗ್ಲೂ ಇವತ್ತೆಲ್ಲರೂ ನಾವೆಲ್ಲ ಅವರೊಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತೇವೆ.
ಕರ್ನಾಟಕ ರಾಜ್ಯ ಕಂಡಂತ ಅತ್ಯುತ್ತಮ ರಾಜಕಾರಣಿ ಹಾಗೂ ಇವತ್ತಿನ ದೂರದೃಷ್ಟಿ ಉಳ್ಳುವಂತ ವ್ಯಕ್ತಿ ನಮ್ಮ ಎಸ್.ಎಂ. ಕೃಷ್ಣ ಅವರು ಆಗ್ಲಿಕ್ಕೆ ತುಂಬಾ ನೋವುಂಟು ಮಾಡಿದೆ. ಹಾಗಾಗಿ ಅವರ ಕುಟುಂಬಕ್ಕೆ ಆ ಸಂತಾಪ ಸೂಚುವ ಮುಖಾಂತರ ಅವ್ರ ಮನೆಯವ್ರಿಗೆಲ್ಲರಿಗೂ ಸಹ ದೇವರು ಅವ್ರು ಕಳ್ಕೊಂಡಿರೋ ಶಕ್ತಿ ತುಂಬಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದೀವಿ. ಹಾಗೆ ಇವತ್ತು ದೂರದೃಷ್ಟಿಯ ವಿಚಾರಗಳು ಇವತ್ತು ಬಾರಿ ತುಂಬಾ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವರು ನೀಡಿದಂತ IT BT ಇರ್ಬೋದು, ಪಕ್ಕದಲ್ಲಿ ಕಟ್ಟಿದಂತ ವಿಕಾಸಸೌಧ ಇರ್ಬೋದು, ಹಾಗೆ ಅವರು ಅವತ್ತಿನ ದಾಸೋಹ ಇರ್ಬೋದು, ಮತ್ತೆ ಮಹಿಳೆಯರ ಶಕ್ತಿ ತುಂಬಿದಂತ ವಿಚಾರಗಳಿರ್ಬೋದು, ಅವರು ಭಾರಿ ವಿಶೇಷವಾದ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅವರು ಕೊಟ್ಟಂತ ಕೊಡುಗೆಗಳು ಇವತ್ತಿಗೂ ಮುಂದುವರ್ಕೊಂಡು ಹೋಗ್ತಾ ಇದೆ. ಇವತ್ತು ಅವ್ರು ನಿಧಾನವಾಗಿದ್ದಾರೆ. ಅವರ ಕುಟುಂಬಕ್ಕೆ ಶಾಂತಿ ನೆಮ್ಮದಿ ಕೊಡ್ಲಿ ಅಂತ ಹೇಳ್ತೀವಿ.
ದಿನ ಇವತ್ತು ಏನಕ್ಕೆ ಅಂದ್ರೆ ಇವರು ವರ್ಣರಂಜಿತ ರಾಜಕಾರಣಿ ಎಸ್.ಎಂ. ಕೃಷ್ಣರವರು. ಅವರು ಬಾಲ್ಯದಿಂದನೂ ಕೂಡ ವರ್ಣರಂಜಿತವಾಗಿ ಬಾಲ್ಯ ಜೀವನವನ್ನು ಅನುಭವಿಸಿದವರು. ಉನ್ನತ ವ್ಯಾಸಂಗವನ್ನು ಅಮೆರಿಕದಲ್ಲಿ ಮಾಡಿ ರಾಜಕಾರಣದಲ್ಲಿ ಒಳ್ಳೆಯ ಹೆಸರು ಮಾಡಿದಂಥವ್ರು. ಇವರು ಕರ್ನಾಟಕ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿ, ಕೇಂದ್ರ ಸರ್ಕಾರದಲ್ಲಿ ವಿದೇಶ ಮಂತ್ರಿಯಾಗಿ, ಮಹಾರಾಷ್ಟ್ರದಲ್ಲಿ ರಾಜ್ಯಪಾಲರಾಗಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಜನರ ಸೇವೆಯನ್ನು ಮಾಡಿ ಜನಮನ್ನಣೆ ಗಳಿಸಿರ್ತಕ್ಕಂಥ ವಿಶೇಷವಾದಂಥ ವರ್ಣರಂಜಿತ ವ್ಯಕ್ತಿ. ಇಂಥ ಮಹಾನ್ ವ್ಯಕ್ತಿಯನ್ನು ನಾವು ಇವತ್ತು ಕಳೆದುಕೊಂಡು ಅನಾಥರಾಗಿದ್ದೇವೆ. ಭಗವಂತ ಇವರು ಕರ್ನಾಟಕದಲ್ಲಿ ಏನೇನು ಒಳ್ಳೆ ಕೆಲಸ ಮಾಡೋದಕ್ಕೆ ಇವ್ರನ್ನೇ ಸೃಷ್ಟಿ ಮಾಡಿ ಕಳಿಸಿದ್ದಾನೆ ಅಂತ ನಾವು ತಿಳ್ಕೊಬೇಕಾಗುತ್ತದೆ. ಸ್ತ್ರೀ ಶಕ್ತಿಗೆ ಫಸ್ಟು ಮೊದಲನೇ ಜೀವ ತುಂಬಿದೆ ಈ ಮಹಾನ್ ವ್ಯಕ್ತಿ. ನಮ್ಮ ಬೆಂಗಳೂರು ಯಾವುದೇ ಕಾರಣಕ್ಕೂ ಡೆವಲಪ್ ಆಗದೆ ಇರತಕ್ಕಂಥ ಸಮಯದಲ್ಲಿ ಸಾಫ್ಟ್ವೇರ್ ಅನ್ನು ಬೆಂಗಳೂರಿಗೆ ತಗೊಬಂದು ಇವತ್ತು ರಿಯಲ್ ಎಸ್ಟೇಟ್ನಲ್ಲಿ ಬೆಂಗಳೂರು ನಂಬರ್ 1 ಸ್ಥಾನದಲ್ಲಿದೆ. ಮೆಟ್ರೋ ಬರೋದಕ್ಕೆ ಮೂಲ ಕಾರಣ ಎಸ್.ಎಂ. ಕೃಷ್ಣರವರು. ಇವರು ಮಾಡಿದಂಥ ಅನೇಕ ಯೋಜನೆಗಳು ಇವತ್ತು ಜನರ ಮನಸ್ಸಲ್ಲಿ ಮನದಟ್ಟಾಗಿ ನಿಂತಿದ್ದಾವೆ. ಇಂಥ ಮಹಾನ್ ವ್ಯಕ್ತಿಯನ್ನು ಕಳ್ಕೊಂಡಂಥ ನಾವುಗಳು ಎಲ್ಲರೂ ಇವತ್ತು ಅನಾಥರಾಗಿದ್ದೇವೆ. ಭಗವಂತ ಅವ್ರ ಕುಟುಂಬ ವರ್ಗದವರಿಗೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ಹೇಳ್ಬಿಟ್ಟು ನಾವೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಆ ಶ್ರೀ ಕೃಷ್ಣನಂತೆ ಜಾಣ್ಮೆ ತಾಳ್ಮೆಯುಳ್ಳ ಆ ಶ್ರೀ SM ಕೃಷ್ಣರವರು ಇವತ್ತು ಆ ಪೂರ್ಣ ಚಂದ್ರಮನಲ್ಲಿ ಆಯ್ಕೆರಾಗಿದ್ದಾರೆ ಅಂತ ಅಷ್ಟೇ ಸತ್ಯ. ಇವತ್ತು ಅವತ್ತು ಉಸಿರು ನಿಲ್ಲಿಲ್ಲ. ಇವತ್ತು ಒಂದು ಶಾಲಾ ಮಕ್ಕಳ ಬಿಸಿ ಊಟದಿಂದ ಹಿಡಿದು ಒಂದು ಹೆಣ್ಣು ಮಕ್ಕಳ ದಾರಿದೀಪವಾದಂತಹ ಗಾರ್ಮೆಂಟ್ಸ್ ಇರ್ಬೋದು, ನರ್ಸಿಂಗ್ ಇರ್ಬೋದು, ಸ್ತ್ರೀ ಶಕ್ತಿ ಗುಂಪುಗಳಿರ್ಬೋದು, ಹಲವಾರು ಮಹಿಳಾ ಕ್ಯಾಬಿನೆಟ್ ಮಂತ್ರಿಗಳಿರ್ಬೋದು, ಹಾಗೂ ಒಂದು IT BT sector ಇವತ್ತು ಎಷ್ಟು ಉನ್ನತವಾಗಿ ಉದ್ಯೋಗ ಸೃಷ್ಟಿಯಾಗಿರ್ತಕ್ಕಂಥದ್ದು ಇರ್ಬೋದು. ಹಾಗೂ ಮತ್ತೆ ಇನ್ನೊಂದು ವಿಚಾರ ಅಂದ್ರೆ ಬರದ ಕಾಲ, ಅದು ಬರದಲ್ಲಿ ಬುಗುರಿಯಷ್ಟೇ ಹಗುರವಾಗಿ ರಾಜ್ಯಭಾರವನ್ನು ಮಾಡಿದಂಥವ್ರು. ಅಂತ ಕಷ್ಟದ ದಿನಗಳು ಇನ್ನೊಂದು ಅಂತಾರೆ ಅನ್ನೋ ದೃಷ್ಟಿಯಿಂದ ಅವರು ಅಷ್ಟೇ ಜಾಣ್ಮೆಯಿಂದ ಅವರನ್ನು ಬಿಡಿಸಿಕೊಂಡು ಬಂದಂತಹದ್ದು ಪ್ರಶಂಸನೀಯ. ಈ ತರ ಮತ್ತೆ ಇದೇ ಅಲ್ಲ, ಮತ್ತೆ ಪಕ್ಕದ ಒಂದು ಮುಖ್ಯಮಂತ್ರಿಯಾದ ಜಯಲಲಿತಾ ಅವರು ಅಂದಿನ ದಿನಗಳಲ್ಲಿ ನೀರಿಗಾಗಿ ಬಹಳ ಕಷ್ಟವನ್ನು ಕೊಡ್ತಿದ್ದರು. ಸೊ ಇದಕ್ಕಾಗಿ ಕಾವೇರಿ ಮಂಡ್ಯ, ಇಲ್ಲಿಂದ ಮಂಡ್ಯದವರೆಗೂ ಪಾದಯಾತ್ರೆ ಮಾಡಿ ಅದನ್ನು ಜಯಗಳಿಸಿದಂಥವರು. ಇಂಥವರು ಪ್ರಗತಿ ಪಥದಲ್ಲಿ ಇಂಥ ಪೂರ್ಣ ಚಂದ್ರಮನಲ್ಲಿ ನಾವು SM ಕೃಷ್ಣನವರನ್ನು ಕರ್ನಾಟಕದಲ್ಲಿ, ದೇಶದಲ್ಲೇ, ವಿಶ್ವದಲ್ಲೇ ಕಾಣ್ತಿದ್ದೇವೆ. ಸೊ ಈ ಒಂದು ದಿನ ಅಸ್ತಂಗತರಾಗಿಲ್ಲ, ಹೀಗೆ ಅವರು ಸದಾ ಚಂದ್ರನಲ್ಲಿ ಇದ್ದಾರೆ ಅಂತ ನಾನು ಇವತ್ತು
ಮಾತ್ರ ಅಲಂಕರಿಸಿಲ್ಲ, ಇನ್ನೆಲ್ಲ
ಇವರೆಲ್ಲ
ಇನ್ನೆಲ್ಲವನ್ನ ಅಲಂಕರಿಸಿದ್ದಾರೆ.
ಅಲಂಕರಿಸಿದ್ದಾರೆ.
ನಾವು SM ಕೃಷ್ಣ ಅವರು ನಾವು ಕಂಡಂತ
ಒಬ್ಬ ನಾಗರಬಾವಿ ಗೆಳೆಯರ ಬಳಗದಿಂದ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಸ್ತಿದ್ರ, ಸೊಗಸಾಗಿ ಒಂದೆರಡು ಮಾತು.
ನಾವು SM Krishna ಅವರ ರಾಜಕೀಯ ನೋಡಿದ್ರೆ ರಂಗು ರಂಗಿನ ರಾಜಕಾರಣಿ ಅಂತಾನೆ ಹೇಳ್ಬೋದು. ಇವತ್ತು IT BT ಎಲ್ಲ ತಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾದ್ರು ಬೆಂಗಳೂರು ಹೆಸರು ಮಾಡಿದ್ರೆ ಅದು ನಿಜವಾಗಿ ಅವರಿಂದಾನೇ. ನಮ್ಮ ಮೂಲ BDA ಕೂಡ ಅಷ್ಟೇ, ಅವರಿಂದ ತುಂಬಾ ಡೆವಲಪ್ ಮಾಡಿಕೊಟ್ರು. ನಮ್ಮ ಸಿನಿಮಾ ರಂಗ ಕಂತವರು ನಮ್ಮ ಕಂಟಿನ್ಯೂ ಸ್ಟುಡಿಯೋ ಮುಚ್ಚೋ ಅಂತ ಟೈಮಲ್ಲಿ ಅವರು ಸ್ಪೆಷಲ್ ಆಗಿ ಅನುದಾನ ಕೊಟ್ಟು ಆವತ್ತು ಸ್ಟುಡಿಯೋನ ಉಳಿಸಿದ್ದಾರೆ. ಇವತ್ತು ನಾವು ಸಿನಿಮಾ ರಂಗ ಇರೋವರೆಗೂ ಅವ್ರನ್ನ ನೆನ್ಸ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ಅವರ ಹೆಸರಷ್ಟೇ ಹಸ್ತಗತ ಆಗಿರೋದು. ಅವ್ರು ಇರೋವರೆಗೂ ಈ ಬೆಂಗಳೂರು ಇರೋವರೆಗೂ ಅವ್ರ ಹೆಸರಂತೂ ಖಂಡಿತ ನೆನ್ಸ್ಕೋತೀವಿ ಖಂಡಿತಾಗಿ. ಅದರಿಂದ ನಮ್ಮ ಸ್ನೇಹ ನಾಗರಬಾವಿ ಸ್ನೇಹ ಬಳಗದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡಿದ್ವಿ, ಶ್ರದ್ಧಾಂಜಲಿ ಅರ್ಪಿಸಿದ್ದೀವಿ.
ನಮ್ಮ ರಾಜ್ಯಕ್ಕೆ ಮಾಡಿರುವಂತಹ ಕೊಡುಗೆಗಳು ತುಂಬಾ ಜಾಸ್ತಿ ಇದೆ. ಇವತ್ತು ಬಡವರಿಗೆ ಫ್ರೀಯಾಗಿ ಏನು ಹಾರ್ಟ್ ಆಪರೇಷನ್ ನಡೀತಾ ಇದೆ ಜಯದೇವ ನಾರಾಯಣ ಹೃದಯದಲ್ಲಿ, ಮತ್ತೆ ಇಲ್ಲಿ ನಮ್ಮ ನಾರಾಯಣ ಹೃದಯ ಮತ್ತೆ ಜಯದೇವದಲ್ಲಿ ಅದೆಲ್ಲ ಮಾಡಿರುವಂತ, ಮತ್ತೆ ಇದು ಸ್ವಸಹಾಯ ಗುಂಪುಗಳು, ಮತ್ತೆ Yashasvini card, BPL card ಎಲ್ಲಾರ್ಗು ಅವ್ರಿಗೆ ಬಡವರಿಗೆ ತಲುಪುವಂತ ಕೆಲಸಗಳೇ ಮಾಡಿದ್ದಾರೆ ಹೊರತು ಸವಲತ್ತು ಎಲ್ಲಾರು ಪ್ರತಿ ಕಡೆ ಮನುಷ್ಯನಿಗೆ ಏನು ಸವಲತ್ತು ಬರಬೇಕು ಅದರಿಂದ ಮಾಡಿರುವಂತ ಮನುಷ್ಯ ಅಂತಂದ್ರೆ ಅವ್ರ SM Krishna. ಅವ್ರ ಬಗ್ಗೆ ನಾವು ಹೇಳೋದಕ್ಕೆ ಆಗ್ತಾ ಇಲ್ಲ, ಮತ್ತೆ ನಮ್ಗೆ ಮನಸ್ಸೇ ಬರ್ತಾ ಇಲ್ಲ. ಅವ್ರಿಗೆ ಅವರು ವಿಶ್ವಮಾನವಾಗಿ ಮಾಡಿರುವಂತ ಅವರಿಗೆ ಕೇಂದ್ರ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ನಾವು ಬೇಡ್ಕೊಳ್ತೀವಿ. ಅವರು ಭಾರತ ರತ್ನ ಆಗ್ಬೇಕು ಅಂತ ನಮ್ಮ ಕನಸಾಗಿದೆ. ನಮ್ಮ ಕರ್ನಾಟಕದಿಂದ ಅವ್ರಿಗೆ ಸ್ಟ್ರಾಂಗ್ ಆಗಿ ಸರ್ಕಾರದವರು ಕೂಡ ಭಾರತ ರತ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಶಿಫಾರಸ್ ಮಾಡಬೇಕು ಅಂತ ನಾವು ನಾಗರಬಾವಿ ವೇದಿಕೆ ಪರವಾಗಿ ಎಲ್ಲರೂ ಕೇಳ್ಕೊಳ್ತಿದ್ವಿ.